ಬಹಳ ವರ್ಷಗಳ ಹಿಂದೆ ಯಕ್ಷಗಾನ ದೊಡ್ಡ ಮೇಳ ಆಗುವ ಮುಂಚೆ 6-7 ಸದಸ್ಯರ ತಂಡಗಳು ಇದೆ ಎಂಬ ಪದ್ಧತಿ. ಮುಂದೆ ಹೆಚ್ಚಿನ ಕಲಾವಿದರನ್ನು ಸೇರಿಸಿ ದೊಡ್ಡ ಮೇಳವಾಗಿ ಪರಿವರ್ತಿಸಲಾಯಿತು. ಪರಶುರಾಮ ಸೃಷ್ಟಿಯ ಇತಿಹಾಸ ಹೊಂದಿರುವ ನಮ್ಮ ಪುಣ್ಯ ಭೂಮಿಯಲ್ಲಿ ನಮ್ಮ ಗಂಡು ಕಲೆಯಾದ ಯಕ್ಷಗಾನದ ಬಗ್ಗೆ ತಿಳಿಯದವರೇ ವಿರಳ. ಯಕ್ಷಗಾನ ಗೆಜ್ಜೆ ಸೇವೆ ಎನ್ನುವುದು ಬಹಳ ಶ್ರೇಷ್ಠ. ಅಂತಹ ಗೆಜ್ಜೆ ಸೇವೆ ಎನ್ನುವುದು ಚಿಕ್ಕ ಮೇಳದ ರೂಪದಲ್ಲಿ ನಮ್ಮ ತಂಡ ಜಾತಿ ಮತ ಭೇದಗಳಿಲ್ಲದೆ ನಿಮ್ಮ ಮನೆಯ ಚಾವಡಿಯಲ್ಲಿ ನರ್ತಿಸುವ ತಮ್ಮೂಲಕ ನಿಮ್ಮ ಮನರಂಜಿಸಲಿದ್ದಾರೆ. ಸೀಮಿತ ಅವಧಿಯಲ್ಲಿ ಯಕ್ಷ ನೃತ್ಯ ಮಾಡುವುದರಿಂದ ಮನೆಯಲ್ಲಿ ಭೂತ ಪ್ರೇತ ಅನಿಷ್ಟಗಳೆಲ್ಲವೂ ದೂರವಾಗುತ್ತದೆ ಎನ್ನುವ ಹಿರಿಯರ ಅನಿಸಿಕೆ. ತಂಡವು ಮನೆಗೆ ಬರುವ ಸಂದರ್ಭದಲ್ಲಿ ಗಣಪತಿ ಸ್ವಸ್ತಿಕಕ್ಕೆ ಒಂದು ಸೇರು ಅಕ್ಕಿ, ಕಾಣಿಕೆ, ತೆಂಗಿನಕಾಯಿ, ದೀಪ ಹಚ್ಚಿ ಇಡಬೇಕು. ಸಾಧ್ಯವಾದಲ್ಲಿ ಹೂವು, ವೀಳ್ಯದೆಲೆ ಮತ್ತು ಅಡಿಕೆ ಸಿದ್ಧಪಡಿಸಬಹುದು. ಕಲೆಯನ್ನು ಉಳಿಸಿ ಬೆಳೆಸಿ, ಕಲಾವಿದರನ್ನು ಹರಿಸಿ. ಧನ್ಯವಾದಗಳು.
ಸಣ್ಣ ಸಣ್ಣ ಕಾಲ ಬೆರಳು ಸೊನ್ನೆ ಮುಗುರು ಬಾವೊಂದೆಯ.
ಹೌದೇ?
ಸಣ್ಣ ಸಣ್ಣ ಕಾಲ ಬೆರಳು, ಸಣ್ಣ ಸಣ್ಣ ಕಾಲ ಬೆರಳು ಸೊನ್ನೆ ಮುಗುರು ಬಾವೊಂದೆಯ.
ಆಹಾ.
ನಂಗ ಗುನ್ನಂಗ ಗಿಚ್ಚಿಡಕೋ ಎಂದು ಕೂಗಿದರು. ನೋಡಿದೆಯ ರಾಮ, ನೋಡಿದೆಯ ರಾಮ.
ಸ್ವಾಮಿ, ಪವಿತ್ರವಾದ ಪಾದಗಳಿಗೆ ವಂದಿಸ್ತಾ ಇದ್ದೇನೆ.
ಹಾ. ಶ್ರೇಯಸ್ಸಾಗಲಿ ಎದ್ದೇಳು.
ಈ ಪಂಚವಟಿಗೆ ಬಂದು ಕಾಲವೇ ಕಳೆದು ಹೋಯಿತು.
ಹಾ ಹಾ.
ಪರ್ಣ ಕುಟೀರವನ್ನು ನಿರ್ಮಿಸಿಕೊಂಡು ವಾಸವನ್ನು ಮಾಡ್ತಾ ಇದ್ದೇನೆ.
ನಿಜ.
ಪ್ರಕೃತಿಯ ಸೌಂದರ್ಯ ನೋಡುವಾಗ ಮನಸ್ಸಿಗೆ ಬಹಳಷ್ಟು ಸಂತೋಷವಾಗ್ತಾ ಇದೆ.
ಹಾ.
ಆದ್ರೆ ಈ ದಿನ ಒಂದು ವಿಶೇಷ ಕಂಡೆ ಪ್ರಭು.
ಅದೇ.
ನಮ್ಮ ಕುಟೀರದ ಮುಂಭಾಗದಲ್ಲಿ ಸ್ವರ್ಣಮಯವಾದಂತಹ ಜಿಂಕೆ ಮರಿ ಎಂದು ಕಾಣಿಸಿತು ಪ್ರಭು.
ಹೌದಾ?
ಮುದ್ದಾದಂತಹ ಜಿಂಕೆ ಮರಿಯನ್ನು ಹಿಡಿಯುವುದಕ್ಕೆ ನಾನು ಪ್ರಯತ್ನ ಪಟ್ಟೆ, ನನ್ನ ಕೈಗೆ ಸಿಗಲಿಲ್ಲ ಪ್ರಭು.
ಹಾ. ಆದ್ರೆ ಹಾ ಹಾ.
ಪ್ರಭು, ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ, ಸ್ವರ್ಣಮಯವಾದಂತಹ ಜಿಂಕೆ ಮರಿಯನ್ನು ತಂದು ಕೊಡ್ತೀರಾ?
ಏನು? ಏನು? ಅರಸಿ.
ಸೊರಸಿನಿ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸಿನಿ ಸುಮ್ಮನೆ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸಾದ ರಥವಲ್ಲವೇ, ಅದು ಸರಸಾದ ರಥವಲ್ಲವೇ.
ಆಹಾ.
ಸರಸಿಯ ಸಖಿ ನಿನ್ನ ಮರುಳು ಮಾಡಲು ಬಂದ ದುರುಳಾರ ಕಪಟ ಕಾಣೆ.
ಹೌದೇ
ಸರಸಿ ನಿನ್ನಾನೆ ಭ್ರಮೆಗೊಳ್ಳ
ಸರಸಿ ಜಾಂಬಕಿ ಸೀತೆ, ಕಾಡಿನಲ್ಲಿ ವಾಸವಾಗಿ ಹಲವಾರು ವರ್ಷಗಳು ಕಳೆದರೂ ಕೂಡ ಇಂತಹ ಮಾತುಗಳನ್ನು ನೀನು ಆಡಿದವಳಲ್ವೇ?
ಸ್ವಾಮಿ. ನಿಜ. ಇಲ್ಲ ಪ್ರಭು.
ಇವತ್ತಾಕೆ ಮರಳಾಟಿಕೆ ಇದ್ದೀನಿ?
ಅರ್ಥವಾಗ್ಲಿಲ್ಲ.
ಮಕ್ಕಳಾಟಿಕೆ ಮಾತುಗಳನ್ನು ಆಡ್ತಾ ಇದೆಯಲ್ಲ.
ಯಾಕೆ ಪ್ರಭು?
ಕಾಡಿನಲ್ಲಿ ಪ್ರಾಣಿಗಳನ್ನು ನೋಡುವುದೇನು ವಸತೇನೆ?
ಇಂತಹ ಕಾಡು ಪ್ರಾಣಿಗಳನ್ನು ತೋರಿಸಿಕೊಟ್ಟವರು ನೀವಾಗಿದ್ದೀರಿ.
ಹಾ, ಆದ್ರೆ ಇವತ್ತಿನ ದಿನದಲ್ಲಿ ನಮ್ಮ ಪಣಗುಡಿಯ ಮುಂಭಾಗದಲ್ಲಿ ತನ್ನಂಗ ದಿನ್ನಂಗ ದಿಕ್ಕಿಟ್ಟತ್ತೋ ಎಂದು ಸ್ವರ್ಣಮಯವಾದ ಒಂದು ಜಿಂಕೆ ನರ್ತಿಸುತ್ತಾ ಇದೆ, ಕುಣಿಯುತ್ತಾ ಇದೆ.
ನಿಜ. ಹ್ಮ್ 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 ಆ ನಿಜ.
ಅದರ ಸೌಂದರ್ಯಕ್ಕೆ ನಾನು ಮಾರು ಹೋದವಳು.
ಖಂಡಿತವಾಗಿ ಬೇಕು ಪ್ರಭು.
ತಂದುಕೊಡಿ ರಮಣ ಅಂತ ಹೇಳ್ತಾ ಇರುವೆಯಲ್ಲ, ನಿಜವಾದ ಕಾಡಿನ ಪ್ರಾಣಿ ಅಂತ ಭಾವಿಸಿದೆಯಾ?
ನಿಜವಾದ ಕಾಡಿನ ಪ್ರಾಣಿ ಅಲ್ಲ ಎಂಬುದಾಗಿ ಹೇಗೆ ಹೇಳ್ತೀರಾ?
ಹೇಳಲಿಕ್ಕೂ ಕಾರಣ ಉಂಟು.
ಏನದು?
ಕಾಡಿನ ಪ್ರಾಣಿಗಳ ಕಾಲಿನಲ್ಲಿ ಗೊರಸುಗಳಿರ್ತದೆ.
ಹ್ಮ್ ಆ
ಇದು ಮಾನವರ ಪಾದದ ಚಿಹ್ನೆ, ಅರ್ಥಾತ್ ಬೆರಳುಗಳು ಎದ್ದು ತೋರ್ತಾ ಉಂಟು.
ಖಂಡಿತವಾಗಿ.
ಹಾಗಿರುವಾಗ ದಾನವರು ಮಾಯಾವಿಗಳು ನಮ್ಮನ್ನ ವಂಚಿಸುವುದಕ್ಕಾಗಿ ಮಾಯದ ಜಿಂಕೆಯಾಗಿ ನಮ್ಮ ಕುಟೀರ ಮುಂಭಾಗದಲ್ಲಿ ನರ್ತಿಸುತ್ತಾ ಇದ್ದಾರೆ, ಕುಣಿಯುತ್ತಾ ಇದ್ದಾರೆ.
ಹ್ಮ್ ಹ್ಮ್ ಆ ಹ್ಮ್ ಹ್ಮ್ ಓಹೋ.
ಆ ಮಿಗವನ್ನ ನೀನು ಬಯಸಿದೆಯಂತಾದ್ರೆ ಕಾಡಿನ ಮಿಗದಿಂದ ಕೇಡು ಬಂದಿತು.
ಹ್ಮ್
ಆ ಮಿಗವನ್ನು ಬಯಸಬೇಡ ಸೀತೆ.
ಜಿಂಕೆ ಬಯಸಿದ್ದೇ ಹೌದಂತಾದ್ರೆ ಮುಂದೆ ನಿನ್ನ ಬದುಕಿಗೆ ಕಷ್ಟ ಬರ್ತದೆ, ಅದನ್ನು ಬಯಸಬೇಡ ಎಂಬುದಾಗಿ ಹೇಳ್ತಾ ಇದ್ದೀರಾ.
ಹ,
ಕಷ್ಟ ಬಂದ್ರೂ ಪರವಾಗಿಲ್ಲ ಸ್ವಾಮಿ, ಆ ಕಷ್ಟವೆಲ್ಲ ನಾನು ಅನುಭವಿಸ್ತೇನೆ, ನೀವು ತಂದು ಕೊಡಲೇಬೇಕು ನೋಡಿ.
ನಿನ್ನ ಆಸೆಯನ್ನ ನೆರವೇರಿಸೋಕ್ಕೋಸ್ಕರವಾಗಿ ಜಿಂಕೆ ಹಿಡಿಯುವುದಕ್ಕಾಗಿ ಹೋಗ್ತೇನೆ.
ಹ್ಮ್ ಸರಿ.
ಒಮ್ಮೆ ನನ್ನ ಕೈಗೆ ಸಿಗದೇ ಇರುವಂತಹ ಸಂದರ್ಭ ಕಲಿತ ವಿದ್ಯೆಯಿಂದ ಬಾಣವನ್ನ ಪ್ರಯೋಗ ಮಾಡಬೇಕಾಗ್ತದೆ.
ಆ ಸರಿ.
ರಾಮಬಾಣಕ್ಕೆ ಉಸಿಲ್ಲಂತ ನಾಡಿನ ಜನಾಂಗದವರೇ ಹೇಳ್ತಾರೆ.
ಖಂಡಿತವಾಗಿ.
ನಾನು ಬಿಡುವ ಬಾಣದ ಹದ್ದಿಯನ್ನ ಸಹಿಸಲಾರದೆ ಜಿಂಕೆ ಮಣಿಯಿತು, ಅರ್ಥ ಸತ್ತು ಹೋಯಿತು ಅಂತ ಆದ್ರೆ ಸತ್ತ ಮಿಗವಂತ ಏನು ಸಾಧನೆ ಮಾಡ್ತಿ?
ಆ ಹ್ಮ್ ಹ್ಮ್ ಸ್ವಾಮಿ.
ಪಂಚಬಾಣನ ಪಿತನೆ ಕೇಳು, ಪಂಚಬಾಣನ ಪಿತನೆ ಕೇಳು, ಹಸು ವಂಚಿಸುತ್ತ ಮೃಗತ ಮಡಿದುದಾದರೆ,
ಏನನ್ನ? ಆಹಾ,
ಹೌದು ಪ್ರಭು.
ಹಸು ವಂಚಿಸುತ್ತ ಮೃಗತ ಮಡಿದುದಾದರೆ, ಕಂಚುಕವ ರಚಿಸುವೆನು ಚರ್ಮವ ತೆಗೆದು, ಕಂಚುಕವ ರಚಿಸುವೆನು ಚರ್ಮವ ತೆಗೆದು ಪ್ರೀತಿಯಲಿ.
ಆಹಾ, ನಾನು
ಆ ಆರತಿ ಎತ್ತಿ ಬೆಳಗಿ ಶ್ರೀ ರಾಮಚಂದ್ರಗೆ ನುಡಿತನಗ ಜಯದ ಪಾವನ ಚರಣ ನಂಬಿದೆ ನಿನ್ನನು ಬಿಟ್ಟು ಬಿಡದೆ ಪೊರೆಯೋ.
ಬಂದಾಗ ಭಕ್ತಿಪೂರ್ವಕವಾಗಿ ಪರಮಾತ್ಮನ ಗೆಜ್ಜೆ ಸೇವೆಯನ್ನು ಮಾಡಿಸಿದ್ದೀರಿ. ನೀವು ಮಾಡಿಸಿದಂಥ ಈ ಸೇವೆಯನ್ನು ಶ್ರೀ ಮಹಾಗಣಪತಿ ಸ್ವಾಮಿ ಸ್ವೀಕಾರ ಮಾಡಿಕೊಂಡು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯುರ್ ಆರೋಗ್ಯಗಳು ಕೊಟ್ಟು ಕಾಪಾಡಲಿ. ನಿಮ್ಮ ಜೀವನದಲ್ಲಿ ಬಂದಿರತಕ್ಕಂಥ ಬರಬಹುದಾದಂಥ ಸಕಲ ಸಂಕಷ್ಟಗಳೆಲ್ಲವನ್ನ ದೂರೀಕರಿಸಿ ಮನದ ಇಷ್ಟಾರ್ಥವನ್ನು ನೆರವೇರಿಸಿಕೊಡಲಿ ವಿಘ್ನೇಶ್ವರ ಎಂಬುದಾಗಿ ಪ್ರಾರ್ಥನೆ.